ನನ್ನ ಆತ್ಮೀಯ ಸ್ನೇಹಿತರೆ ಹಾಗೂ ಈ ಚಾನಲನ್ನು ನೋಡುತ್ತಿರುವಂಥ ವೀಕ್ಷಕರೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿ ವೃಂದದವರೇ, ಸೊ ಈಗ ನಾನು ಕೆಲವೊಂದು ಸಾಮಾನ್ಯವಾಗಿ ನಾವು ಆಚರಣೆಗೊಳಿಸುವಂತಹ ಕೆಲವೊಂದು ಪದಗುಚ್ಛಗಳು ಅಥವಾ ಸುಭಾಷಿತಗಳನ್ನು ನಾನು ಹೇಳಲು ಇಚ್ಛಿಸುತ್ತೇನೆ. ಸೊ ಇದು ಎಲ್ಲರಿಗೂ ಇದರಿಂದ ಪ್ರಯೋಜನ ಸಿಗಬಹುದು. ಈ ಇದರಲ್ಲಿ ಏನಿದೆ, ಯಾವ ಯಾವ ಇದರಲ್ಲಿ ತತ್ವಗಳಿವೆ, ಅದನ್ನು ನಾವು ಅರ್ಥೈಸಿಕೊಂಡರೆ, ಅರ್ಥ ಮಾಡಿಕೊಂಡರೆ ನಮಗೆ ಅದರಿಂದ ಖಂಡಿತ ಲಾಭ ಆಗಬಹುದು ಎಂದು ನನಗೆ ಅನಿಸುತ್ತದೆ. ಇದರಿಂದ ನಷ್ಟವೇನೂ ಇಲ್ಲ. ಸೊ ಯಾವಾಗ ನಿಮಗೆ ನೋಡಲು ಸಮಯ ಸಿಗುತ್ತದೆ ಆಗ ಇದನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ. ನಂಬರ್ ಒಂದು, ಐಶ್ವರ್ಯ ಶ್ರೀಮಂತಿಗೆಗಿಂತಲೂ ಹೃದಯ ಶ್ರೀಮಂತಿಗೆ ಶ್ರೇಷ್ಠ. ಅಂದರೆ ಹಣದವ ಹಣ ಇರುವವರು ಐಶ್ವರ್ಯ ಅಂದರೆ. ಸೊ ತುಂಬ ಶ್ರೀಮಂತರು ಇರ್ತಾರೆ, ಅವರಿಗೆ ಹೃದಯ ಶ್ರೀಮಂತಿಕೆ ಇದೆಯೋ ಎಂದು ಇಲ್ವೋ ಎಂದು ಅವರಿಗೆ ಗೊತ್ತಿರುವುದಿಲ್ಲ. ಹೃದಯ ಶ್ರೀಮಂತಿಕೆ ಅಂತ ಹೇಳಿದರೆ ನಾವು ಮಾನವೀಯತೆಯಲ್ಲಿ ಮೆರೆಯುವಂಥದ್ದು, ಯಾರಿಗಾದರೂ ಕಷ್ಟ ಬಂದಾಗ ನಮ್ಮಿಂದ ಆದಷ್ಟು ಸಹಾಯ ಮಾಡುವುದು. ದೊಡ್ಡ ದೊಡ್ಡ ಸಹಾಯ ನಮಗೆ ಮಾಡಲಿಕ್ಕಾಗದಿದ್ದರೂ ಏನೋ ಒಂದು ಸಣ್ಣ ಸಹಾಯವನ್ನು ನಾವು ಮಾಡಿದರೆ ನಮ್ಮ ಮನಸ್ಸಿಗೆ ಕೆಲವರಿಗೆ ಅಂತೂ ತುಂಬ ಖುಷಿಯಾಗುತ್ತದೆ. ಸೊ ಉದಾಹರಣೆಗೆ ಇದು ನಾನು ಹೇಳ್ತಾ ಇದ್ದೇನೆ, ನಮ್ಮ ಈಗಿನ ಭಾರತದಲ್ಲಿ ಸಾಫ್ಟ್ವೇರ್ ಜಗತ್ತಿನಲ್ಲಿ ಅಂದರೆ I T ಫೀಲ್ಡಲ್ಲಿ ನಮ್ಮ ಟಿ ಸಿ ಎಸ್ ನಿಮಗೆಲ್ಲರೂ ಕೇಳಿದ್ದೀರಿ, ಕೇಳಿರಬಹುದು, ತಿಳಿ ತಿಳಿದುಕೊಂಡಿರಬಹುದು. ಸೊ ಎರಡನೇದು ಇನ್ಫೋಸಿಸ್, ಆಮೇಲೆ ವಿಪ್ರೋ, ಇಂಥ ತುಂಬ ಸಂಸ್ಥೆಗಳಿವೆ. ಆ ಸಂಸ್ಥೆಗಳಲ್ಲಿ ಅವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಬಂದ ಲಾಭದಲ್ಲಿ ಇದನ್ನೊಂದು ಸಪ್ರೇಟಾಗಿ ಒಂದು ಹಣವನ್ನು ಉಳಿಸುವ ಒಂದು ಖಾತೆಯನ್ನು ಮಾಡ್ತಾರೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಫಂಡ್ಸ್ ಅಂತ ಹೇಳ್ತೇವೆ. ಆ ಫಂಡ್ಸಲ್ಲಿ ಅವರಿಗೆ ದೊರೆತಂಥ, ಗಳಿಸಿದಂಥ ಆ ಲಾಭಾಂಶದಲ್ಲಿ ಅವರು ಊರಿನ ಜನರಿಗೆ ಅಥವಾ ಆಸ್ಪತ್ರೆಗಳಿಗೆ, ಸಮಾಜಕ್ಕೆ ಮತ್ತು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಸಹ ಅವರು ತಮ್ಮಿಂದ ಆದಷ್ಟು ಸಹಾಯವನ್ನು ಮಾಡ್ತಾ ಇರುತ್ತಾರೆ. ಇವರು ದೊಡ್ಡ ಉದ್ಯಮಿಗಳು. ಇದು ಇವರ ಹೆಸರು ಟಾಟಾ ಕಂಪನಿಯಲ್ಲಿ ಅಂದರೆ ಟಿ ಸಿ ಎಸ್, ಇದು ತುಂಬ ಒಂದು ಉತ್ತಮವಾದ ಮತ್ತು ಹೆಸರು ಗಳಿಸಿದ ಸಂಸ್ಥೆಯಾಗಿದೆ. ಟಾಟಾ ಕನ್ಸಲ್ಟಿಂಗ್ ಸರ್ವೀಸಸ್. ಆಮೇಲೆ ಇನ್ನೊಂದು ಇನ್ಫೋಸಿಸ್, ನಿಮಗೆಲ್ಲ ಗೊತ್ತಿದೆ, ನಾರಾಯಣ ಮೂರ್ತಿ ಮತ್ತು ಸುಧಾಮೂರ್ತಿಯವರು. ಅದೇ ರೀತಿ ವಿಪ್ರೋದಲ್ಲಿ, ವಿಪ್ರೋದವರು ಸಹ ಹಾಗೆ ತುಂಬ ಸಾರ್ವಜನಿಕವಾಗಿ ಅವರು ತುಂಬ ಸಹಾಯವನ್ನು ಮಾಡ್ತಾರೆ. ಸೊ ಇನ್ನು ಕೆಲವರು ಅವರಿಗೆ ಬೇಕಾದಷ್ಟು ಈಗ ಕೋಟ್ಯಾನು ಕೋಟಿಗಟ್ಟಲೆ ಕೋಟಿಗಟ್ಟಲೆ ಹಣ ಇರುವವರು ಅದರ ಬಗ್ಗೆ ಇದ ಜಾಸ್ತಿ ಮನಸ್ಸು ಕೊಡೋದಿಲ್ಲ. ನಾವು ಇಲ್ಲಿ ದೂರೋದಂತಲ್ಲ, ಇದ್ದ ವಿಷಯವನ್ನು ನಾವು ಹೇಳೋದು. ಕೆಲವರು ಅವರು ಸ್ಕೂಲಿಗಾಗಲಿ, ವಿದ್ಯಾಸಂಸ್ಥೆಗಳಿಗಾಗಲಿ, ಆಸ್ಪತ್ರೆಗಾಗಲಿ, ಅಥವಾ ಈ ತುಂಬ ಬಡವರಿಗೆ, ಕಲಿಯೋರಿಗೆ, ಕಷ್ಟ ಇರುವವರಿಗೆ ಇವರೆಲ್ಲ ತುಂಬ ಸಹಾಯ ಮಾಡ್ತಾರೆ, ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದೊಂದು ಒಂದು ಮೊದಲು ಈ ಸುಭಾಷಿತವನ್ನು ಬರೆದಿದ್ದೇನೆ. ನೆಕ್ಸ್ಟ್, ಮನೆ ಸಣ್ಣದಿದ್ದರೂ ಮನಸ್ಸು ಮಾತ್ರ ವಿಶಾಲವಾಗಿರಲಿ. ಅಂದರೆ ಎಲ್ಲರಿಗೂ ದೊಡ್ಡ ದೊಡ್ಡ ಬಂಗ್ಲೆಗಳನ್ನು ಕಟ್ಟಲಿಕ್ಕೆ ಆಗದಿದ್ದರೂ ಆ ಮನಸ್ಸು ವಿಶಾಲ ಭಾವನೆಯಿಂದ ಕೂಡಿ ಆದಷ್ಟು ಜನಸಹಾಯವನ್ನು ಮಾಡುವಂಥ ಭಾವನೆ ಬರಲಿ, ಇರ್ತದೆ ಎನ್ನುವಂಥ ಒಂದು ಇದು ಸುಭಾಷಿತ. ಆಮೇಲೆ ನೆಕ್ಸ್ಟು, ಎಲ್ಲವನ್ನೂ ಕೊಂಡುಕೊಂಡರೂ ಸುಖ ಸಂತೋಷ ಮಾತ್ರ ಯಾವತ್ತೂ ಯಾರಿಗೂ ಸಹ ಕೊಳ್ಳಲಿಕ್ಕಾಗೋದಿಲ್ಲ. ಆ ಸುಖ ಸಂತೋಷ ನೆಮ್ಮದಿಯನ್ನು ನಾವೇ ಪಡೆದುಕೊಳ್ಬೇಕು. ನೆಕ್ಸ್ಟು, ಒಳ್ಳೆಯ ಗುಣನಡತೆ ಇರುವವರು ಸಮಾಜದಲ್ಲಿ ಉತ್ತಮ ಸ್ಥಾನ ಗಳಿಸುತ್ತಾರೆ, ಅದಕ್ಕೆ ಯಾವ ಸಂಶಯವೂ ಇಲ್ಲ. ಅವರು ಪರರಿಗೋಸ್ಕರ, ಇನ್ನೊಬ್ಬರಿಗೋಸ್ಕರ ಅವರು ಸಮಾಜದಲ್ಲಿ ಒಳ್ಳೆಯ ನಡತೆಯಿಂದ ಇದ್ದು ಅವರು ಆಕರ್ಷಿತರಾಗಿರುತ್ತಾರೆ. ನೆಕ್ಸ್ಟು, ಉಪಕಾರ ಮಾಡಲು ಆಗದಿದ್ದರೂ ಉಪಕಾರ ಅಪಕಾರ ಮಾಡಬಾರದು. ನಮ್ಮಿಂದ ಆಗದೇ ಇದ್ದರೆ ನಾವು ಸುಮ್ಮನೆ ಇರಬೇಕು, ಸುಮ್ಮನೆ ಕೂತ್ಕೊಳ್ಬೇಕು ಎಂದು ಎಂದು ಹೇಳುವಂಥ ಇದೊಂದು ಸುಭಾಷಿತ. ನೆಕ್ಸ್ಟ್, ಆಡಿದ ಮಾತು ಒಡೆದು ಹೋದ ಮುತ್ತು ಎರಡೂ ವ್ಯರ್ಥ. ಅದನ್ನು ಆಡಿ ಹೋದ ಮಾತು ಅಂದರೆ ಇಲ್ಲಿ ಯಾವುದೇ ಸಂದರ್ಭದಲ್ಲಿ ಅಥವಾ ಏನಾದರೂ ನಮ್ಮ ವ್ಯವಹಾರಗಳಲ್ಲಿ, ಕಾನೂನುಗಳಲ್ಲಿ, ಯಾವುದೇ ಒಂದು ಒಡೆತನದಲ್ಲಿ ಒಮ್ಮೆ ಮಾಡಿದ ಮಾತು ಅದು ವಾಪಸ್ ಅದು ಹಿಂದೆ ತಗೊಳ್ಳಿಕ್ಕೆ ಆಗೋದಿಲ್ಲ, ವಾಪಸ್ ತಗೊಳ್ಳಿಕ್ಕೆ ಆಗೋದಿಲ್ಲ. ಅದೇ ಥರ ಒಡೆದು ಹೋದ ಮುತ್ತು ಅಷ್ಟೆ, ಮುತ್ತು ಮಾಣಿಕ್ಯ ಅದು ಯಾವತ್ತೂ ಸೇರಿಸಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಇದನ್ನು ಹೋಲಿಸಿದ್ದಾರೆ. ಇನ್ನೊಂದು ಏಳನೇದು, ಹಸನ್ಮುಖಿಯಾಗಿದ್ದರೆ ಮುಖದ ತೇಜಸ್ಸು ನಂದಾದೀಪದಂತೆ ಬೆಳಗುತ್ತಿರುತ್ತದೆ. ಅಂದರೆ ಅದರಲ್ಲಿ ಹಸನ್ಮುಖಿಯಾಗಿದ್ದವರಿಗೆ ಒಂದು ಮ್ಯಾಗ್ನೆಟ್ ಅಂದರೆ ನಮಗೆ ಅಯಸ್ಕಾಂತ ರೀತಿಯಲ್ಲಿ ಅವರಿಗೊಂದು ಎಳೆಯುವಂಥ ಶಕ್ತಿ ಇರ್ತದೆ ಮತ್ತು ಅದರ ತೇಜಸ್ಸು ನಂದಾದೀಪದಂತೆ ಬೆಳಗುತ್ತಾ ಇರುತ್ತದೆ. ಇನ್ನೊಂದು, ಮುಖಕ್ಕೆ ಬಣ್ಣ ಹಚ್ಚುವುದು ನಟನೆಗೆ ಮಾತ್ರ, ಅದು ಎಲ್ಲರಿಗೂ ಗೊತ್ತಿದೆ. ಆದರೆ ಮನಸ್ಸಿಗೆ ಬಣ್ಣ ಹಚ್ಚಿಕೊಂಡು ಯಾವುದು ಬೇಡ, ಯಾವುದು ಬೇಕು, ಯಾವುದನ್ನು ಸರಿಯಾಗಿ ಅವರು ಅರ್ಥ ಮಾಡಿಕೊಳ್ಳದೆ ಮಾತನಾಡಿದ್ದಾರೆ. ಅದಕ್ಕೆ ಇದು ಅನ್ವಯಿಸುತ್ತದೆ, ಅದು ಯಾರಿಗೂ ಗೊತ್ತಾಗೋದಿಲ್ಲ. ಮುಖಕ್ಕೆ ಬಣ್ಣ ಹಚ್ಚಿದರೆ ನಮಗೆ ಗೊತ್ತಾಗ್ತದೆ, ಕಾಣ್ತದೆ. ಮನಸ್ಸಿಗೆ ಬಣ್ಣ ಹಚ್ಚಿದರೆ ನಮಗೆ ಯಾವುದು ಕಾಣೋದಿಲ್ಲ. ಇನ್ನೊಂದು ನೆಕ್ಸ್ಟು, ಅತಿ ಅನ್ನೋದು ಅತಿಯಾದರೆ ಅಮೃತವು ಕೂಡ ವಿಷ ಆಗುತ್ತದೆ. ಇದು ಎಲ್ಲರಿಗೂ ಗೊತ್ತೇ ಇದೆ. ನಾವು ಯಾವುದೇ ಒಂದು ಇತಿಮಿತಿ ಇಲ್ಲದೆ ನಾವು ಮಾಡಿದರೆ ಅದು ನಮಗೆ ಅದರ ಪರಿಣಾಮ ಒಳ್ಳೆಯದಾಗೋದಿಲ್ಲ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ನಮಗೆ ಯಾವುದೇ ಒಂದು ವಸ್ತು, ತಿನ್ನುವ ವಸ್ತು ಇರಲಿ, ಅದು ನಮಗೆ ತುಂಬ ಇಷ್ಟ ಆಗ್ತದೆ. ಅದನ್ನು ನಾವು ತುಂಬ ಇಷ್ಟ ಇದೆ ಅಂಥೇಳಿ ಯಾವುದೇ ಒಂದು ತಿನ್ ತಿನ್ನುವ ವಸ್ತು ಜಾಸ್ತಿ ನಾವು ತಿಂದರೆ ನಮಗೆ ಹೊಟ್ಟೆ ಭಾರ ಆಗುತ್ತದೆ, ಜೀರ್ಣ ಆಗೋದಿಲ್ಲ. ಅಥವಾ ಕೆಲವೊಮ್ಮೆ ನಮಗೆ ತುಂಬ ಇದಾದರೆ ನಮಗೆ ವಾಮಿಟಿಂಗ್ ಸಹ ಆಗುವ ಚಾನ್ಸಸ್ ಇರ್ತದೆ. ಅದೇ ರೀತಿ ಇದು ಯಾವುದೂ ಅಷ್ಟೇ, ನಮ್ಮದು ಇತಿಮಿತಿಯಲ್ಲಿದ್ದರೆ ಮಾತ್ರ ನಮಗೆ ಅದು ಸರಿಯಾಗಿ ನಮಗೆ ಅದರ ಪ್ರಯೋಜನ ಸಿಗುತ್ತದೆ, ಇಲ್ಲದಿದ್ದರೆ ಅದರ ಪರಿಣಾಮ ವಿಷ ಆಗುತ್ತದೆ. ಇದು ಎನ್ನುವಂಥ ಒಂದು ಸುಭಾಷಿತ. ಆಮೇಲೆ ಜೀವನವೆಂದರೆ ಎಲ್ಲರಿಗೂ ಗೊತ್ತೇ ಇದೆ, ಕುಸರಾಟ, ಪರದಾಟ, ನರಳಾಟ, ಕಿರುಚಾಟ. ಆಮೇಲೆ ನಾವು ಕೊನೆಯಾಗಿ ಮಾಡುವಂಥದ್ದು ಆಟ ಯಾವುದು? ಕೊನೆಯ ಉಸಿರಾಟ. ಅಷ್ಟರೊಳಗೆ ನಾವು ಜೀವನದಲ್ಲಿ ಏನೋ ಕಷ್ಟಗಳು ಬಂದರೂ ಅದನ್ನು ನಾವು ಎದುರಿಸುವಂಥ ಒಂದು ಧೈರ್ಯವನ್ನು ನಾವು ತಗೊಳ್ಬೇಕಾಗ್ತದೆ. ಆದರೆ ಇದು ಸಾಮಾನ್ಯವಾಗಿ ಎಲ್ಲ ಕಡೆ, ಎಲ್ಲ ಜೀವನದಲ್ಲಿ, ಎಲ್ಲರಲ್ಲಿ ಇದು ಪರದಾಟ, ನೆರಳಾಟ, ಕಿರುಚಾಟ, ಕಾಯಿಲೆಗಳು ಬರೋದು ಅಥವಾ ಕೆಲವರನ್ನು ಆಕಸ್ಮಿಕವಾಗಿ ಬೇಗನೆ ಮರಣ ಹೊಂದುವುದು, ಇದೆಲ್ಲ ನಡೀತಾ ಇರ್ತದೆ. ಅದಕ್ಕೆ ಇದು ಅನ್ವಯಿಸುತ್ತದೆ. ಈ ನೆಕ್ಸ್ಟ್, ತಾಜಾ ಹಣ್ಣುಗಳಿಗಿಂತ ಒಣಗಿದ ಹಣ್ಣುಗಳಿಗೆ ಯಾವಾಗಲೂ ಬೆಲೆ ಜಾಸ್ತಿ. ಅದೇ ಇಲ್ಲಿ ನಿಮಗೆ ಸಿದ್ಧ ದೃಷ್ಟಾಂತ ಹೇಳೋದಾದರೆ ದ್ರಾಕ್ಷಿಗಳು, ಅದು ಒಣಗಿದಾದ ಮೇಲೆ ಅದಕ್ಕೆ ರೇಟ್ ತುಂಬ ಜಾಸ್ತಿ ಆಗ್ತದೆ. ಆರ್ಡಿನರಿ ಹಸಿ ಹಣ್ಣು, ಹಸಿ ದ್ರಾಕ್ಷಿ ಅದಕ್ಕೆ ಅಷ್ಟು ರೇಟು ಕಡಿಮೆ, ನಾವು ಹೋಲಿಸಿದರೆ ಅದಕ್ಕೆ ಬೆಲೆ ಕಡಿಮೆ ಇರ್ತದೆ. ಆಮೇಲೆ ಒಣಗಿದ ನಂತರ ಅದಕ್ಕೆ ಅದಕ್ಕೆ ರೇಟ್ ಜಾಸ್ತಿ ಆಗ್ತದೆ. ಅದೇ ರೀತಿ ಖರ್ಜೂರ, ನಾವು ಉತ್ತುತ್ತೆ ಅಂತ ಹೇಳ್ತೇವೆ. ಖರ್ಜೂರ ಒಣಗಿದ ಮೇಲೆ ಅದು ಉತ್ತುತ್ತೆ ಆಗುತ್ತದೆ, ಉತ್ತುತ್ತೆ ಕರೀತೇವೆ. ಅದೇ ಥರ ಎಷ್ಟೋ ವಸ್ತುಗಳಿಗೆ ಅದು ಮೊದಲು ಎಷ್ಟು ಬೆಲೆ ಇರ್ತದೆ ಅದಕ್ಕಿಂತ ಬೆಲೆ ಜಾಸ್ತಿ ಆಗುತ್ತದೆ. ಇದು ಅನ್ವಯಿಸುತ್ತದೆ. ನೆಕ್ಸ್ಟು, ಒಳ್ಳೆಯದಕ್ಕೆ ಬೆಲೆ ಇಲ್ಲ, ಒಳ್ಳೆಯವರಿಗೆ ಕಾಲ ಇಲ್ಲ, ನಿಷ್ಠಾವಂತರಿಗೆ ಬೆಲೆ ಇಲ್ಲ. ಇದು ನಾವು ಎಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ. ಸರಿಯಾಗಿ ಒಂದು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡೋದಾದರೆ ನಮಗೆ ಯಾರಾದರೂ ಅಡ್ಡಕಾಲು ಹಾಕುವುದು ಸಾಮಾನ್ಯವಾಗಿದೆ. ನಾವು ಒಂದು ಒಳ್ಳೆಯ ಪರಿಸ್ಥಿತಿಗೆ ಬಂದರೆ ಒಳ್ಳೆಯ ನಾವು ಅದನ್ನು ನಿಷ್ಠಾವಂತರಾಗಿ ಮಾಡಿದರೂ ಅದಕ್ಕೆ ಸಿಗ್ತದೆ ಕಡಿಮೆ. ಎಲ್ಲರಿಗೂ ಆ ಅವಕಾಶ ಸಿಕ್ಕಿದರೂ ಆ ಅದು ಅವರು ಅವಕಾಶ ವಂಚಿತರಾಗುತ್ತಾರೆ ಎಂದು ಇದರ ಅರ್ಥ. ನೆಕ್ಸ್ಟು, ಬೆಲೆ ಕಟ್ಟಲು ಸಾಧ್ಯ ಇಲ್ಲದ ಸಾಧ್ಯ ಇಲ್ಲ ಎನ್ನುವುದು ನಮ್ಮ ಸ್ನೇಹಕ್ಕೆ ಮಾತ್ರ. ಸ್ನೇಹಕ್ಕೆ ಮಾತ್ರ ನಾವು ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ. ನೆಕ್ಸ್ಟು, ಹ ಗ್ರಂಥ ಪುಸ್ತಕಗಳನ್ನು ಸುಡಬಹುದು, ಆದರೆ ಜ್ಞಾನವನ್ನು ಸುಡಲು ಸಾಧ್ಯವೇ ಇಲ್ಲ. ಎಷ್ಟೋ ಕಡೆ ನಾವು ನೋಡಿದ್ದೇವೆ, ಅಥವಾ ಹಿಂದಿನ ಕಾಲದಲ್ಲಿ ತುಂಬ ದೊಡ್ಡ ದೊಡ್ಡ ಗ್ರಂಥ ಪುಸ್ತಕಗಳನ್ನು ಈ ಅಂದಾಜು ಅದು ಕಲ್ಕತ್ತಾದಲ್ಲಿ ಇರುವಾಗ ಭಾಳ ಹಿಂದೆ, ಭಾಳ ವರ್ಷಗಳ ಹಿಂದೆ ಇಲ್ಲಿಂದ ನಮ್ಮಲ್ಲಿದ್ದಂಥ ಜ್ಯೋತಿಷ್ಶಾಸ್ತ್ರ, ಖಗೋಳಶಾಸ್ತ್ರ ಅಥವಾ ಬೇ ಇತರ ಬೇರೆ ಬೇರೆ ದೊಡ್ಡ ದೊಡ್ಡ ಗ್ರಂಥ ಪುಸ್ತಕಗಳನ್ನು ಇಲ್ಲಿಂದ ಕದ್ದುಕೊಂಡು, ಅಂದರೆ ಬಲಾತ್ಕಾರವಾಗಿ ತಗೊಂಡು ಹೋಗಿದ್ದಾರೆ. ಅದು ನಮ್ಮ ಚರಿತ್ರೆಯಲ್ಲಿ ಬರ್ತದೆ. ಸೊ ಇನ್ನೊಂದು ನೆಕ್ಸ್ಟ್, ಕಲಿತ ವಿದ್ಯೆಗಿಂತಲೂ ಲೋಕಜ್ಞಾನದ ಅನುಭವ ಅಷ್ಟೇ ಶ್ರೇಷ್ಠ. ನಾವು ವಿದ್ಯೆ ಕಲಿ ಕಲಿಯಬೇಕು, ನಮಗೆ ವಿದ್ಯೆ ಬೇಕು. ಆದರೆ ಅದೇ ರೀತಿ ನಾವು ಹೊರಗೆ ಬಂದು ಮಾಡುವಂಥ ಕೆಲಸದ ಮೇಲೆ ನಮಗೆ ಅನುಭವ ಸಿಗುತ್ತದೆ, ಅದೇ ಶ್ರೇಷ್ಠ. ಕಲಿಯುವ ಪ್ರಕ್ರಿಯೆಗಳಿಗೆ ನೆಕ್ಸ್ಟು ಕಲಿಯುವ ಪ್ರಕ್ರಿಯೆಗಳಿಗೆ ಸಂಪತ್ತು, ವಯಸ್ಸು, ಜಾತಿ, ಶ್ರೀಮಂತಿಕೆ, ಮತಗಳ ಯಾವುದೇ ನಿರ್ಬಂಧ ಇರುವುದಿಲ್ಲ. ಅದು ಯಾರಿಗೆ ಬೇಕಾದರೂ ಕಲಿಯುವ ಅವಕಾಶ ಇದೆ, ಕಲಿತಾರೆ. ಇನ್ನೊಂದು ನೆಕ್ಸ್ಟು, ಓದಿ ತಿಳಿದರೆ ಸಾಲದು, ಸಂಪಾದಿಸಿದ ಜ್ಞಾನವನ್ನು ಸಕ್ರಿಯವಾಗಿ ತೊಡಗಿಸಿಕೊಳ್ಳಬೇಕು. ಅಂದರೆ ಆದಷ್ಟು ಅದನ್ನು ನಾವು ಅದನ್ನು ಇನ್ನೊಬ್ಬರಿಗೆ ಹೇಳಿಕೊಡಬೇಕು. ನಾವು ನಮಗೆ ಏನು ಗೊತ್ತಿದೆ ಅದನ್ನು ಹೇಳಿಕೊಡಬೇಕು ಎನ್ನುವಂಥ ಒಂದು ತಾತ್ಪರ್ಯದ ಈ ಸುಭಾಷಿತ ಇದು. ನೆಕ್ಸ್ಟ್, ಆಕರ್ಷಕ ನಡೆನುಡಿ ಮತ್ತು ಒಲಿಮೆಯ ಸ್ನೇಹ ಯಾವಾಗಲೂ ಶಾಶ್ವತವಾಗಿ ಅಮರವಾಗುತ್ತದೆ. ಅಂದರೆ ನಾವು ಇರೋ ತನಕ ನಮಗೆ ನಾವು ಚೆನ್ನಾಗಿ ನಡವಳಿಕೆ ಮಾಡಿದರೆ ನಮ್ಮ ಮಾತುಕತೆ, ನಾವು ಮಾತು ನಾವು ಮಾತಾಡುವಂತಹ ಮಾತುಗಳು ಸ್ನೇಹಪೂರ್ವಕವಾಗಿ ವಿನಯಶೀಲವಾಗಿದ್ದರೆ ಅದು ಸ್ನೇಹ ಆಗಿ ಅದು ಶಾಶ್ವತವಾಗಿ ಉಳಿಯುತ್ತದೆ ಎಂಬುದು ಇದರ ಅರ್ಥ. ಇನ್ನು ನೆಕ್ಸ್ಟ್, ಜೀವನದ ರಹಸ್ಯಗಳು ಇಲ್ಲಿ ಎಲ್ಲರೂ ಬರುವಂತೆ ಹುಟ್ಟು ಸಾವು ರಹಸ್ಯವಾಗಿ ಇಟ್ಟ, ನೋವು ಸಂತೋಷ ಕೊಟ್ಟು ಬಿಟ್ಟ, ದುರಾಸೆ ಮತ್ಸರವನ್ನು ಕೊಟ್ಟು ಬಿಟ್ಟ, ಸಾಕು ಹೇಳುವುದನ್ನು ಮರೆತು ಬಿಟ್ಟ, ಎಲ್ಲ ಕೊಟ್ಟು ತಾನು ಕಲ್ಲಾಗಿ ಕೂತು ಬಿಟ್ಟ. ಇದು ದೇವರಿಗೆ ಬರೆದಂಥ ಒಂದು, ಅದರ ಬಗ್ಗೆ ಬರೆದಂಥ ಒಂದು ಸುಭಾಷಿತ. ಸೊ ಇದು ಸಂಗ್ರಹ ನಂದು, ನಾನು ಎಲ್ಲವನ್ನು ನಾನು ಬ ಇಲ್ಲಿ ಬರೆದಿದ್ದೇನೆ. ಇದರಲ್ಲಿ ಕೆಲವೆಲ್ಲ ಸ ಸಂಗ್ರಹ ಮಾಡಿದ್ದು, ನಾನೇ ಬರೆದಿದ್ದು ಅಂತೇಳಿ ನಾನು ಹೇಳೋದಿಲ್ಲ. ಆದರೆ ಅದರಲ್ಲಿ ನಾಲ್ಕು ಜನ ಅದನ್ನು ಹತ್ತು ಜನ ಈ ಯೂಟ್ಯೂಬಲ್ಲಿ ಹಾಕಿದರೆ ಅದನ್ನು ಇಚ್ಛಿಸುವವರು, ಅಂದರೆ ಅದನ್ನು ಓದುವವರು, ನೋಡುವವರು ಇದನ್ನು ನೋಡಲಿ ಎಂಬ ಈ ಭಾವನೆಯಿಂದ ಇದನ್ನು ಬರೆದಿದ್ದೇನೆ. ಸೊ ಇದರಲ್ಲಿ ಏನಾದರೂ ಕೊನೆಯಲ್ಲಿ ಬರೆದಿದ್ದನ್ನು ಇದನ್ನು ಸೃಷ್ಟಿಗೆ ಇದು ಅಂದಾಜಾಗ್ತದೆ. ಅಂದಾಜು ಅಂದರೆ ಸೃಷ್ಟಿಯ ಬಗ್ಗೆ ಇದು ಕೆಳಗೆ ಬರೆದಂಥ ಐದು ವಾಕ್ಯಗಳು, ಐದು ನುಡಿಗಳು ಅಂತ ಹೇಳ್ಬೋದು. ಅದನ್ನು ಜೀವನದ ರಹಸ್ಯಗಳು ಅಂತ ನಾವು ಹೇಳ್ಬೋದು. ಸೊ ಇಲ್ಲಿಗೆ ಇವತ್ತಿನ ಈ ಸುಭಾಷಿತಗಳ ಅಂಕಣ ಮುಗಿಯಿತು. ಇನ್ನು ಮುಂದೆ ಏನಾದರೂ ಬರೆಯಬೇಕು ಅಂತ ಇದೆ. ಸೊ ನಿಮ್ಮ ವೀಕ್ಷಕರಿಂದ ತುಂಬ ಉತ್ತಮವಾಗಿ ಪ್ರತಿಕ್ರಿಯೆ ಬಂದಿದೆ, ಬರ್ತಾ ಇದೆ. ಸೊ ನಮಗೆ ಸಹ ಯೂಟ್ಯೂಬಿನಿಂದ your channel is more attractive ಅಂತ ಬಂದಿದೆ. ಸೊ ಆದ್ದರಿಂದ ನನಗೆ ಆದಷ್ಟು ಮಾಡಿ ಎಷ್ಟು ನನ್ನಿಂದ ಸಾಧ್ಯ ಆಗುತ್ತದೆ ಅಷ್ಟು ಸಾಮಾನ್ಯ ಜ್ಞಾನ ಇಂಗ್ಲೀಷು ಮತ್ತು ಕನ್ನಡದಲ್ಲಿ ಸಹ ನಾನು ಬರೆಯಲು ಉತ್ಸುಕನಾಗಿದ್ದೇನೆ. ಸೊ ನಿಮಗೆಲ್ಲರಿಗೂ ಶುಭವಾಗಲಿ. ವಂದನೆಗಳು.